ಪಾಂಡವಪುರದ ಸಪ್ತಪದಿ ಕಲ್ಯಾಣ ಮಂಟಪದಲ್ಲಿ ಮಂಡ್ಯ ಜಿಲ್ಲಾ ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ಎಂ.ಎಸ್. ಇಂದ್ರೇಶ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ.
ಈ ದಿನ ನಾವು ಏನು ಕರ್ನಾಟಕ ಸಂಭ್ರಮ ಈ ವರ್ಷ ನಾವು ಆಚರಣೆ ಮಾಡ್ತಾ ಇದ್ದೀವಿ. 50 ವರ್ಷ ಆಯಿತು ಕರ್ನಾಟಕ ಎಂದು ನಾಮಕರಣವಾಗಿ. ಹಿಂದೆ ನಮ್ಮ ಸ್ವಾತಂತ್ರ್ಯ ಪೂರ್ವದಲ್ಲಿರ್ಬೋದು, ಸ್ವಾತಂತ್ರ್ಯ ನಂತರದಲ್ಲಿ ನಮ್ಮ ಕನ್ನಡ ಮಾತಾಡೋರು ಬೇರೆ ಬೇರೆ ರಾಜ್ಯಗಳಿಗೆ ಹಂಚಿ ಹೋಗಿದ್ರು. ಯಾವಾಗ ಸ್ಟೇಟ್ ರೀಆರ್ಗನೈಸೇಷನ್ ಆಯಿತು ಅಂದರೆ ಲಿಂಗ್ವಿಸ್ಟಿಕ್ ಬೇಸಿಸಲ್ಲಿ ತುಂಬ ಬಾಂಬೆ ಕರ್ನಾಟಕದಿಂದ ಇರ್ಬೋದು, ಕಲ್ಯಾಣ ಕರ್ನಾಟಕದಿಂದ ಇರ್ಬೋದು, ಮದ್ರಾಸ್ ಪ್ರೆಸಿಡೆನ್ಸಿಯಿಂದ ಕನ್ನಡ ಮಾತಾಡೋರನ್ನು ಒಂದೇ ಸ್ಟೇಟಲ್ಲಿ ಒಂದುಗೂಡಿಸ್ತಾರೆ 1956ರಲ್ಲಿ. ಅದಾದಮೇಲೆ ಇದು ಮೈಸೂರು ರಾಜ್ಯ ಅಂತ ಕರಿತಾ ಇರ್ತಾರೆ ಅವಾಗ. ಅದನ್ನು ನಾವು ಕನ್ನಡ ಮಾತಾಡೋರನ್ನ ಎಲ್ಲ ಬೇರೆ ಬೇರೆ ಏನು ಒಗ್ಗೂಡಿಸಿದ್ದೀವಿ, ಅದನ್ನು ಕರ್ನಾಟಕ ಅಂತ ನಾಮಕರಣ ಮಾಡಬೇಕಂತ ತುಂಬ ವರ್ಷಗಳಿಂದ ಹೋರಾಟ ನಡೀತಾ ಇತ್ತು. ಅದಕ್ಕೆ ನಮ್ಮ ಮುಖ್ಯಮಂತ್ರಿಗಳು, ಹಿಂದಿನ ಮುಖ್ಯಮಂತ್ರಿಗಳಾದಂಥ ದೇವರಾಜ ಅರಸು ಅವರ ಟೈಮಲ್ಲಿ 1973ರಲ್ಲಿ ನವೆಂಬರ್ 1ಕ್ಕೆ ಇದು ಕರ್ನಾಟಕ ಅಂತ ನಾಮಕರಣ ಆಗುತ್ತೆ. ಹಾಗಾಗಿ ಇವತ್ತು ನಾವು 2024ರಲ್ಲಿದ್ದೀವಿ. 50 ವರ್ಷ ಆಯಿತು ಅದು ನಾಮಕರಣ ಆಗಿ. ಆ ಒಂದು ಸಂಭ್ರಮದಲ್ಲಿ ಈ ಕನ್ನಡ ರಥ ಏನಿದೆ ಇಡೀ ರಾಜ್ಯದ ತುಂಬ ಎಲ್ಲ ಏನು ಸಂಚರಿಸ್ತಾ ಇದೆ. ಈಗ ನಾವು ಇವತ್ತು ನಮ್ಮ ತಾಲೂಕಿಗೆ ಬರಮಾಡಿಕೊಂಡಿದ್ದೀವಿ. ಇದನ್ನು ನಾಳೆ ನಾವು ಮಳವಳ್ಳಿ ತಾಲೂಕಿಗೆ ಕಳಿಸಿಕೊಡ್ಬೇಕಾಗುತ್ತೆ. ಈ ದಿನ ನಮ್ಮ ಮಂಡ್ಯ ತಾಲೂಕಿನಲ್ಲಿ ಎಲ್ಲ ಹೋಬಳಿ ಮಟ್ಟದಲ್ಲಿ ಹಳ್ಳಿಗಳಿಗೆ ಪ್ರಚಾರ ಮಾಡಿ ಸಂಚರಿಸಿ ಸಾಯಂಕಾಲ ಒಂದು ಕಾರ್ಯಕ್ರಮ ಮಾಡಿ ನಾಳೆ ಬೆಳಗ್ಗೆ ಇದನ್ನು ಬೀಳ್ಕೊಡುಗೆ ಮಳವಳ್ಳಿ ತಾಲೂಕಿಗೆ ಬೀಳ್ಕೊಡ್ತಾ ಇದ್ದೀವಿ. Thank you.
ಸುವರ್ಣ ಕರ್ನಾಟಕ ಸಂಭ್ರಮದ ರಥವನ್ನು ಇಲ್ಲಿ ಬರಮಾಡಿಕೊಂಡಿದ್ದೇವೆ. ಹಾಗೂ ಈ ರಥ ನಮ್ಮ ಕನ್ನಡಿಗರ ಒಂದು ಏಕೀಭಾವವನ್ನ ಪ್ರತಿನಿಧಿಸುತ್ತೆ. ಈ ಒಂದು ಕನ್ನಡ ಪ್ರೇಮ ನಮ್ಮೆಲ್ಲರನ್ನು ಜಾತಿ ಮತ ಕುಲಗಳಿಂದ ಬೇರ್ಪಟ್ಟಿರ್ತಕ್ಕಂಥ ಎಲ್ಲ ಕನ್ನಡಿಗರನ್ನ ಒಂದು ಅಂತ ಮಾಡುತ್ತೆ. ಯಾರ್ಯಾರು ನಮ್ಮ ಕನ್ನಡ ದೇಶದಲ್ಲಿ ಕರ್ನಾಟಕದಲ್ಲಿ ಇದ್ದಾರೋ ಅವರೆಲ್ಲರೂ ಕನ್ನಡಿಗರು ಅನ್ನೋ ಅಭಿಮಾನವನ್ನ ತರಿಸುತ್ತೆ. ಈ ಕರ್ನಾಟಕ ಅನ್ನುವುದು ದೇವರಾಜ ಅರಸುರವರ, ಮಾನ್ಯ ಮುಖ್ಯಮಂತ್ರಿಗಳಾಗಿದ್ದ ಶ್ರೀ ದೇವರಾಜ ಅರಸುರವರ ಕಾಲದಲ್ಲಿ ನಾಮಕರಣಗೊಳ್ತು. ಅದಕ್ಕೆ ಮುಂಚೆ ಮೈಸೂರು ಸಂಸ್ಥಾನ ಎಂದಾಗಿತ್ತು.
ಈ ಕನ್ನಡ ಭಾಷೆಯ ಮೇಲೆ ಏಕೀಕರಣವಾಗಬೇಕಾದ್ರೂ ಕೂಡ ಸ್ವಾತಂತ್ರ್ಯ ಬಂದ ಮೇಲೆ 9 ವರ್ಷ ಹಿಡಿತು. ಬೆನಗಲ್ ರಾಮರಾಯರು ಮೊದಲು ಇದು ಕರ್ನಾಟಕ ಆಗಬೇಕು ಅಂತ ಹೇಳಿ ಅವರು ಎಲ್ಲರಲ್ಲಿಯೂ ಕೂಡ ಆ ಭಾವನೆಯನ್ನ ಉಂಟು ಮಾಡಿದರು. ಆಮೇಲೆ ಕುವೆಂಪುರವರು ಇದಕ್ಕಾಗಿ ಹೋರಾಡಿದ್ದಾರೆ. ಅನೇಕರು ಹೋರಾಡಿ ಈ ಕರ್ನಾಟಕವನ್ನ ನಾಮಕರಣ ಮಾಡಿ ನಮ್ಮ ಸಂಸ್ಥಾನಕ್ಕೆ ನಮಗೆಲ್ರಿಗೂ ಒಂದು ಹೆಮ್ಮೆಯನ್ನ ತಂದಿದ್ದಾರೆ. ಈ ಕನ್ನಡ ಪ್ರೇಮವನ್ನ ಉಳಿಸಿ ಬೆಳೆಸಿಕೊಂಡು ಹೋಗೋಣ.
ನಾನು ನಮ್ಮ ಪಂಚಾಯತಿಗೆ ಕನ್ನಡ ರಥ ಆಗಮಿಸಿ ಸ್ವಾಗತವನ್ನು ಕೋರಿ ನಾವು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ಎಂ.ಎನ್. ಕಾಳೇಗೌಡ.
ಇದೇ ಸಂದರ್ಭದಲ್ಲಿ ಸ್ಕೂಲ್ ಮಕ್ಕಳು
ಇದೇ ಸಂದರ್ಭದಲ್ಲಿ ಸ್ಕೂಲ್ ಮಕ್ಕಳುಗಳು, ನಮ್ಮ ಆಡಳಿತ ಮಂಡಳಿ, ನಮ್ಮ ಗ್ರಾಮದ ಮಹಿಳೆಯರು, ಗ್ರಾಮದ ಮುಖಂಡರು ಎಲ್ಲರೂ ಬಂದು ಸ್ವಾಗತವನ್ನು ಅದ್ದೂರಿಯಾಗಿ ಸ್ವಾಗತವನ್ನು ಕೋರಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ.
Okay ready sir.
ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ ಹೆಸರಾಯಿತು ಕನ್ನಡ, ಹೆಸರಾಯಿತು, ಹೆಸರಾಯಿತು, ಉಸಿರಾಯಿತು, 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 ಸಿರಿಗನ್ನಡಂ, ಸಿರಿಗನ್ನಡಂ, ತಾಯಿ ಭುವನೇಶ್ವರಿ.
ಸುವರ್ಣ ಕರ್ನಾಟಕ ಸಂಭ್ರಮ 50ರ ರಥ ಸ್ವರ್ಣ ರಥ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಚಲಿಸಿ ಮಂಡ್ಯ ಜಿಲ್ಲೆಗೆ 18ನೇ ತಾರೀಕು ಬಂತು. ಅಲ್ಲಿಂದ ವಿವಿಧ ತಾಲೂಕುಗಳನ್ನು ಸಂಚರಿಸಿ ಮಂಡ್ಯ ತಾಲೂಕಿಗೆ ಇಂದು ಪಾದಾರ್ಪಣೆ ಮಾಡಿದೆ. ಈ ಜ್ಯೋತಿ ರಥವನ್ನ ಎಲ್ಲ ಗ್ರಾಮಗಳಲ್ಲಿ, ಗ್ರಾಮ ಪಂಚಾಯಿತಿಗಳಲ್ಲಿ ನಾವು ಸಂಭ್ರಮದಿಂದ ಸ್ವಾಗತಿಸಿ ಆಚರಿಸಬೇಕು ಅನ್ನುವಂತ ಕನಸನ್ನ ಮಂಡ್ಯ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ತು ವಹಿಸಿಕೊಂಡಿತ್ತು. ಆ ನಿಟ್ಟಿನಲ್ಲಿ ಇವತ್ತು ಉಂಡಳ್ಳಿ ಮತ್ತೆ ಕಿಲಾರ, ಅಲ್ಲಿಂದ ವಡಘಟ್ಟ ಮತ್ತೆ ಹಾಗೇನೆ ಕೆರಗೋಡು ಹೋಗಿ ಕೆರಗೋಡಿನಿಂದ ಮಂಡ್ಯಕ್ಕೆ ಬಂದು ಮಂಡ್ಯದಲ್ಲಿ ಇವತ್ತು ಒಂದು ಸಮಾರಂಭವನ್ನ ರೈತ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ವಿ. ಕರ್ನಾಟಕಕ್ಕೆ ಕರ್ನಾಟಕ ಅಂತ ನಾಮಕರಣವಾಗಿ 50 ವರ್ಷಗಳು ಸಂದಾಯವಾದಂತ ಈ ಶುಭ ಸಂದರ್ಭದಲ್ಲಿ ಕರ್ನಾಟಕ ಜ್ಯೋತಿ ರಥವನ್ನ ರಾಜ್ಯಾದ್ಯಂತ ಸಂಚರಿಸಲಾಗ್ತಾ ಇದೆ. ಆ ಜ್ಯೋತಿ ರಥ ಇವತ್ತು ಮಂಡ್ಯಕ್ಕೆ ಬಂದಿರುವಂತದ್ದು ಮಂಡ್ಯದ ಸೌಭಾಗ್ಯ. ವಿವಿಧ ಗ್ರಾಮಗಳಲ್ಲಿ ಇದನ್ನ ಸಂಚರಿಸಿ ಇದ್ರ ಬಗ್ಗೆ ಪ್ರಜ್ಞೆಯನ್ನ ಮತ್ತು ವಿಚಾರವನ್ನ ಮೂಡಿಸಬೇಕು ಅನ್ನುವಂತ ವಿಷಯವನ್ನ ಕರ್ನಾಟಕ ಸರ್ಕಾರ ಹೊಂದಿತ್ತು. ಆ ಕುರಿತು ನಾವು ರಥವನ್ನ ಎಲ್ಲ ಗ್ರಾಮ ಪಂಚಾಯತಿಗಳಿಗೆ ತೆಗೆದುಕೊಂಡು ಹೋಗ್ತಾ ಇದೀವಿ. ನಮಸ್ಕಾರ. ಸಾಲ.